ಹಲೋ, ನಮಸ್ಕಾರ. ವಿಶ್ವವಿಖ್ಯಾತ ಹಂಪಿ ಮತ್ತು ಹಂಪಿ ವಿಜಯನಗರ ಅರಸರ ರಾಜಧಾನಿ ಅಂತ ರಾಜಧಾನಿಗೆ ಮೂಲ ರಾಜಧಾನಿಯಾಗಿರುವುದು ಆನೆಗುಂದಿ. ಆನೆಗುಂದಿ ಭಾಗದಲ್ಲಿ ಇದು ಧಾರ್ಮಿಕ ಮತ್ತು ಪೌರಾಣಿಕ ಹಿನ್ನೆಲೆಯಿರುವಂಥ ಪ್ರದೇಶ. ಇದು ಅಂಜನಾದ್ರಿ ಏನು ರಾಮಾಯಣದ ಕಿಷ್ಕಿಂದ ಪ್ರದೇಶದ ಆಗಿರುವಂಥ ಈ ಆನೆಗುಂದಿ ಭಾಗದಲ್ಲಿ ಹಂಪಿಗೆ ಬರುವಂಥ ಪ್ರವಾಸಿಗರು ಬಹುತೇಕ ಆನೆಗುಂದಿ ಮತ್ತು ಈ ಸುತ್ತಮುತ್ತಲ ಪ್ರದೇಶಕ್ಕೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಏನು ಮಾರ್ಚ್ 6ರಂದು ನಡೆದ ಘಟನೆ ಇಡೀ ಈ ಪ್ರದೇಶದ ಪ್ರವಾಸೋದ್ಯಮ ಮೇಲೆ ದುಷ್ಪರಿಣಾಮ ನೀಡಿದ್ದು ಕಾಣ್ತಾ ಇದೆ. ಮುಖ್ಯವಾಗಿ ಇಲ್ಲಿ ನಡೆದಿರೋದು ಅಂತ ಹೇಳಿದ್ರೆ ಮಾರ್ಚ್ 6ರಂದು ಮೂರು ಜನ ಏನು ಗಂಗಾವತಿ ತಾಲೂಕಿನ ಸಾಯಿನಗರದ ಚೇತನ್ ಸಾಹಿ, ಹಂದಿ ಮಲ್ಲೇಶ ಮತ್ತು ಶರಣಬಸವ ಅನ್ನುವಂಥ ಮೂರು ಜನ ಆರೋಪಿಗಳು ಒಂದೇ ಬೈಕ್ನಲ್ಲಿ ಬಂದು ಅಲ್ಲಿ ರಾತ್ರಿ ವೇಳೆ ಒಬ್ಬ ರಿಸಾರ್ಟ್ ಮಾಲೀಕರ ತಾವು ಜೊತೆಗೆ 4 ಜನ, ಒಂದು ಇಸ್ರೇಲಿನ ಮಹಿಳೆ ಜೊತೆಗೆ ಅಮೆರಿಕದ ಡ್ಯಾನಿಯಲ್ ಮತ್ತು ಮಹಾರಾಷ್ಟ್ರದ ಪಂಕಜ್ ಪಟೇಲ್ ಮತ್ತು ಒಡಿಸಾದ ಬಿಬಾಸ್ ಅನ್ನೋರು ಬಂದಿದ್ರು. ಅಂಥ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಗಿಟಾರ್ ನುಡಿಸುವಲ್ಲಿ ಆ ದುಷ್ಕರ್ಮಿಗಳು ಕೇವಲ 100 ರೂಪಾಯಿಗೆ ಪೆಟ್ರೋಲ್ಗೆ ಹಾಕಿ ಕೇಳಿ ಗಲಾಟೆ ಮಾಡಿಕೊಂಡು ಅಲ್ಲಿ ಇರುವಂಥ ಬಿಬಾಸನನ್ನ ನದಿಗೆ ತಳ್ಳಲ್ಪಟ್ಟಿದ್ದು, ಕಾಲುವೆಗೆ ತಳ್ಳಲ್ಪಟ್ಟಿದ್ದು, ಕಾಲುವೆಯಲ್ಲಿ ಆತ ಕೊಚ್ಚಿಕೊಂಡು ಹೋಗಿ ಆತನ ಶವವಾಗಿ ಪತ್ತೆಯಾದ. ಆದರೆ ಈಗ ಅದೇ ಸಂದರ್ಭದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದಿದೆ ಅನ್ನುವಂಥ ಆ ದೂರು ದಾಖಲಾಗಿದೆ. ಈ ಘಟನೆ ನಂತರ ಇಡೀ ಈ ಭಾಗದಲ್ಲಿ ಒಂದಿಷ್ಟು ಆತಂಕ ಮತ್ತು ಪ್ರವಾಸೋದ್ಯಮ ಮೇಲೆ ಕರಿನೆರಳು ಕಾಣಿಸ್ತಾ ಇದೆ. ಮುಖ್ಯವಾಗಿ ಈ ಭಾಗದಲ್ಲಿ ಇರುವಂಥದ್ದು ಏನಂತ ಹೇಳಿದ್ರೆ, ಇಲ್ಲಿ ಬರುವಂಥ ಈ ದಿನಗಳಲ್ಲಿ ಏನು ಡಿಸೆಂಬರ್ ನಂತರ ಮಾರ್ಚ್ ಅಂತ್ಯದವರೆಗೂ ಅಥವಾ ಏಪ್ರಿಲ್ವರೆಗೂ ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಅದರಲ್ಲೂ ವಿದೇಶಿ ಪ್ರವಾಸಿಗರು ಹೆಚ್ಚಿರ್ತಾರೆ. ಅದರಲ್ಲೂ ಇಸ್ರೇಲ್ ಪ್ರಜೆಗಳೇ ಹೆಚ್ಚು ಬರುತ್ತಾರೆ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಇಸ್ರೇಲ್ ಮಹಿಳೆ ಮೇಲೆ ಇಲ್ಲಿ ನಡೆದಿರುವಂಥ ಅತ್ಯಾಚಾರ ಕಾರಣಕ್ಕಾಗಿ ಈಗಾಗಲೇ ಇಲ್ಲಿರುವಂಥ ಪ್ರವಾಸಿಗರು ಈಗ ತಮ್ಮ ಏನು ಹೋಟೆಲ್ಗಳಲ್ಲಿ ಚೆಕ್ಔಟ್ ಅನ್ನು ಮಾಡಿಕೊಂಡು ತಮ್ಮ ದೇಶಕ್ಕೆ ವಾಪಸ್ ಆಗ್ತಾ ಇದ್ದಾರೆ ಒಂದ್ ಕಡೆ ಆಗಿದ್ರೆ, ಇನ್ನೊಂದು ಕಡೆ ಈಗಾಗಲೇ ಬುಕ್ಕಿಂಗ್ ಆಗಿರುವಂಥ ರೂಮ್ಗಳು ಸಹ ಇಲ್ಲಿ ಹೋಗಿ ಕ್ಯಾನ್ಸಲ್ ಆಗಿದ್ವಿ ಅನ್ನೋಂಥ ಮಾತಿದೆ. ಇದು ಈಗ ಈ ಕುರಿತು ಏನು ಗ್ರಾಮಸ್ಥರು ಸಹ ಒಂದಿಷ್ಟು ಹೇಳೋದಂದ್ರೆ ಇಲ್ಲಿ ಪೊಲೀಸರ ಭದ್ರತೆ ಆಗಬೇಕು, ಜೊತೆಗೆ ಇಲ್ಲಿ ಮೂಲಭೂತ ಇದಕ್ಕೆ ಕೊಡಬೇಕಾಗಿತ್ತು, ಮತ್ತೆ ಗಸ್ತನ್ನು ಹೆಚ್ಚು ಮಾಡಿ ಇಲ್ಲಿ ಯಾವುದೇ ರೀತಿಯ ತೊಂದರೆ ಆಗದೆ ಅಂತ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದರೆ ಇದು ಆಗದೇ ಇರುವಂತ ಕಾರಣಕ್ಕಾಗಿ ಇಲ್ಲಿ ಪೊಲೀಸ್ ವೈಫಲ್ಯ ಹೆಚ್ಚು ಕಾಣ್ತಾ ಇದೆ ಅನ್ನೋದು ಒಂದು ಕಡೆಯಾಗಿದೆ. ಜೊತೆಗೆ ಹೊರಗಿನಿಂದ ಬಂದಿರುವಂತ ಏನು ರಿಸಾರ್ಟ್ ಮಾಲೀಕರಿಂದಲೇ ಈ ಘಟನೆ ನಡೆದಿದೆ. ಆದರೆ ರಿಸಾರ್ಟ್ ಮಾಲೀಕರು ಸಹ ತಾವು ಜವಾಬ್ದಾರಿ ವಹಿಸಬೇಕು. ಯಾಕಂದ್ರೆ ಇದು ವನ್ಯ ಪ್ರಾಣಿಗಳು, ಅದರಲ್ಲಿ ಚಿರತೆ ಮತ್ತು ಕರಡಿಗಳ ತಿರುಗಾಡುವಂತಹ ಸ್ಥಳ. ಈ ಪ್ರದೇಶದಲ್ಲಿ ನಿರ್ಜನ ಪ್ರದೇಶ ರಾತ್ರಿ ವೇಳೆ ಹೋದಾಗ ಈ ರೀತಿ ಘಟನೆ ಆಗ್ತಿದೆ. ಬಂದಿರುವಂತಹ ಅಪರಿಚಿತರು ಸಹ ಈ ಮಾಹಿತಿಯನ್ನು ಇಟ್ಟುಕೊಂಡು ರಿಸಾರ್ಟ್ ಮಾಲೀಕರು ಮಾಹಿತಿಯನ್ನು ಕೊಡಬೇಕಾಗಿತ್ತು ಅನ್ನೋದು ಇಲ್ಲಿ ಜನರ ಅಭಿಪ್ರಾಯ ಆಗಿದೆ. ಜೊತೆಗೆ ಈಗ ಚೆಕ್ಔಟ್ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಇಲ್ಲಿರುವಂತಹ ಲೀಗಲು ಇಲ್ಲೀಗಲು ಒಟ್ಟಾರೆ ಪ್ರವಾಸೋದ್ಯಮದಲ್ಲಿ ತೀವ್ರ ಹೊಡೆತ ಬಿದ್ದಿದೆ ಅನ್ನೋದು ಪ್ರವಾಸಿ ಏನು ರಿಸಾರ್ಟ್ ಮಾಲೀಕರ ಅಭಿಪ್ರಾಯವಾಗಿದೆ. ಜೊತೆಗೆ ಈಗಾಗಲೇ ಬಂಧಿಸಲಾಗಿರುವಂತಹ ಈ ಮೂರು ಆರೋಪಿಗಳನ್ನ ಈಗ ಪೊಲೀಸರು ಅದರಲ್ಲಿ ಇಬ್ಬರನ್ನ ತಮ್ಮ ಕಸ್ಟಡಿ ಇಟ್ಟುಕೊಂಡಿದ್ದು, ಇನ್ನೊಬ್ಬ ಆರೋಪಿಯನ್ನು ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅವರನ್ನ ಇದಕ್ಕೆ ಏನು ನ್ಯಾಯಾಂಗ ವಶಕ್ಕೆ ಒಪ್ಪಿಸುವಂತೆ ಎಲ್ಲ ಸಾಧ್ಯತೆ ಇದೆ. ಅವಶ್ಯ ಬಿದ್ದರೆ ಅವರನ್ನು ಸಹ ಪೊಲೀಸ್ ಕಸ್ಟಡಿ ತಗೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ ಅನ್ನೋದಿದೆ.
6ನೇ ತಾರೀಕಾದಂಥ ಘಟನೆಯ ಪ್ರಯುಕ್ತ ನಾವು ಒಂದು ರಾಬರಿ, ಅಟೆಂಪ್ಟ್ ಮರ್ಡರ್ ಹಾಗೂ ರೇಪ್ ಕೇಸನ್ನು ದಾಖಲಿಸಿಕೊಂಡು ಮುಂದೆ ಅವನು ಒರಿಸ್ಸಾ ರಾಜ್ಯದ ಬಿಬಾಸ್ ಅನ್ನೋರು ಅವರು ಶವ ಪತ್ತೆ ಆದಮೇಲೆ ಮರ್ಡರ್ ಸೆಕ್ಷನ್ ಕೂಡ ಅಳವಡಿಸಿಕೊಂಡು 2 ಜನ ಆರೋಪಿಗೆ ನಾವು 8ನೇ ತಾರೀಕು ಅವರಿಗೆ ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡಿದ್ದೀವಿ. ಅದೇ ಥರ ಇನ್ನೊಬ್ಬನು ಅವರಿಗೆ ಪರಾರಿಯಾದಂಥ ಆರೋಪಿಯಾದಂಥ ಅವನ ಹೆಸರು ಶರಣ ಬಸವರಾಜ್ ಅಲಿಯಾಸ್ ಶರಣ, 30 ವಯಸ್ಸು, ಅವನು ಸಾಯಿನಗರ ಗಂಗಾವತಿ, ಅವನಿಗೂ ಕೂಡ ನಾವು ವಶಪಡಿಸಿಕೊಂಡಿದ್ದೇವೆ. ನಿನ್ನೆ ರಾತ್ರಿ ತಮಿಳುನಾಡು ರಾಜ್ಯದ ಚೆನ್ನೈಯಲ್ಲಿ ವಶಪಡಿಸಿಕೊಂಡು ಅವರಿಗೆ ತರಲಾಗಿದೆ. ಅವರಿಗೆ ಮುಂದಿನ ವಿಚಾರಣೆಯನ್ನು ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮಾಡ್ತಾ ಇದ್ದಾರೆ. ಮಾಡಿದ ಕೂಡಲೇ ಅವರಿಗೆ ಮುಂದಿನ ಪ್ರಕ್ರಿಯೆ, ಅರೆಸ್ಟ್ ಪ್ರೊಸೀಜರ್ ಎಲ್ಲ ಮಾಡಿಬಿಟ್ಟು ಅವರಿಗೆ ಜುಡಿಷಿಯಲ್ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡಲಾಗುವುದು.
ಮತ್ತು ಈ ಭಾಗದ ಶಾಸಕರಾಗಿರುವಂತಹ ಕಾಲಿ ಜನಾರೆಡ್ಡಿ ಅವರು ಇಲ್ಲಿ ಒಂದು ಸುಸಜ್ಜಿತ ಪೊಲೀಸ್ ಠಾಣೆಯನ್ನು ಆರಂಭಿಸಬೇಕು ಅನ್ನುವಂಥ ಒತ್ತಾಯವನ್ನು ಸರ್ಕಾರದ ಮೇಲೆ ಮಾಡಿದ್ದಾರೆ. ಮತ್ತು ಈ ಘಟನೆ ನಂತರ ಇಡೀ ದೇಶಕ್ಕೆ ಒಂದು ಅಪಕೀರ್ತಿ ಮತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಈ ಘಟನೆಯನ್ನು ತಡಿಬೇಕು ಅನ್ನೋದು ಕಾರಣಕ್ಕಾಗಿ ಈಗ ಪೊಲೀಸರು ಬಂದೋಬಸ್ತನ್ನಾಗಿರ್ಬೋದು, ಜೊತೆ ಗಸ್ತನ್ನು ಹೆಚ್ಚು ಮಾಡಿರುವಂತ ಕಾಣ್ತಾ ಇದ್ದೇವೆ. ಆದರೆ ಈ ಘಟನೆ ಮತ್ತೆ ಮರುಕಳಿಸಂತೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋ ಕುರಿತು SP ಅವರು ಈಗಾಗಲೇ ರಿಸಾರ್ಟ್ ಮಾಲೀಕರೊಂದಿಗೆ ಸಭೆ ನಡೆಸಿತ್ತು. ಆ ಸಂದರ್ಭದಲ್ಲಿ ಅವರು ಏನು ಇಲ್ಲಿ ಮಾರ್ಗಸೂಚಿಗಳನ್ನಾಗಿರ್ಬೋದು ಅಥವಾ ಬಂದಿರುವಂತಹ ವಿದೇಶಿಗರ ಬಗ್ಗೆ ಮಾಹಿತಿ ಕೊಡೋಗಿತ್ತು, CCTVಯನ್ನು ಅಳವಡಿಸಬೇಕು, ಜೊತೆಗೆ ಏನೆಲ್ಲ ಹೊಸಬರು ಬಂದಾಗ ಯಾವುದೇ ಘಟನೆಗಳು ಅಪರಿಚಿತರು ಮತ್ತು ಈ ರೀತಿಯ ಘಟನೆಗಳು ಕಂಡಾಗ ಅವ್ರ ಮೇಲೆ ಪೊಲೀಸರಿಗೆ ಅವ್ರ ಮೇಲೆ ಮಾಹಿತಿ ನೀಡ್ರಿ ಅನ್ನುವಂಥ ಸೂಚನೆ ನೀಡಿದ್ದಾರೆ. ಈ ಮಾಹಿತಿಗೆ ಏನು ಹೋಟೆಲ್ ಮಾಲೀಕರು ಸಹ ಸಹಕರಿಸ್ತೀವಿ ಅನ್ನುವಂಥ ಮಾಹಿತಿ ಹೇಳಿದ್ದಾರೆ.
ಎಲ್ಲ ಕಡೆ ಪೊಲೀಸರು ಗಸ್ತು ಜಾಸ್ತಿ ಆಗ್ಬಿಟ್ಟಿದೆ. ಊರೊಳಗೆ ಇದು ಗೆಸ್ಟ್ ಎಲ್ಲರೂ ಹೋಟ್ಲ್ ಉಳ್ಕದಿರೋ ಎಲ್ಲರೂ ಚೆಕ್ಔಟ್ ಮಾಡ್ಕೊಂತಿದ್ದಾರೆ. ನಮ್ಗೆ ಆಲ್ರೆಡಿ ಬುಕಿಂಗ್ಸ್ ಇದ್ರೆಲ್ಲ ಕ್ಯಾನ್ಸಲ್ ಮಾಡ್ಕೊಂತಿದ್ದಾರೆ.
ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ಆಗ್ತಾ ಇದೆ ಹಾಗಾದ್ರೆ?
ನಮಗೆ ಆಲ್ಮೋಸ್ಟ್ ಒಂದು ಈ ಸೀಸನ್ ಅಲ್ಲಿ ಬಂದು ಒಂದು 20% ಜಾಸ್ತಿ ಇರುತ್ತೆ ಸರ್. ನಾರ್ಮಲ್ ಡೇಸ್ಗೆ 20% ಇರುತ್ತೆ. ಅದು ಕೂಡ ಕ್ಯಾನ್ಸಲ್ ಆಗ್ತಿದಾವೆ, ಎಲ್ಲ ಝೀರೋ ಬಿದ್ದುಬಿಟ್ಟದೆ ಈಗ. ಟೂರಿಸಮ್ ಮತ್ತೆ ಹಿಂಗೆ ಕಂಟಿನ್ಯೂ ಆದ್ರೆ ಇನ್ನೂ ಡೌನ್ ಆಗ್ಬಿಡ್ತೀವಿ ಮತ್ತೆ.
ಬಹಳ ಭಯಭೀತದಿಂದ ಇದ್ದಾರೆ. ಯಾಕಂದ್ರೆ ಇಂಥ ಘಟನೆಗಳು ಯಾವತ್ತೂ ಅಂಜನಾದ್ರಿ ಬೆಟ್ಟ ಆಗಲಿ, ಹಂಪಿ ಆಗಲಿ, ನಮ್ಮ ಸಾಣಾಪುರ ಆಗಲಿ, ಸುತ್ತಮುತ್ತ ಹಳ್ಳಿಗಳ ಈ ಜಿಲ್ಲೆಗಳಲ್ಲಿ ಎಲ್ಲಿ ಇಂಥವು ಕೃತ್ಯಕ್ಕೆ ನಡೆದಿರಲ್ಲ ಸರ್ ಇಂಥವು. ಆದರೂ ಎಲ್ಲ ಟೂರಿಸ್ಟ್ಗಳಿಗೆ ಆ ಹೋಮ್ ಸ್ಟೇಯಲ್ಲಿ ಇರ್ತಕ್ಕಂಥವ್ರು ಹೊರಗಡೆ ಹೋಗಲ್ಲ ಸರ್ ಭಾಳ ಜನ. ಇದು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಒಂದು ಮನೆಗಳು ಬಾಡಿಗೆ ತಗೊಂಡು ಹೊರಗಡೆ 1 ಗಂಟೆ 12 ಗಂಟೆಗೆ ಕರ್ಕೊಂಡು ಹೋಗ್ತಾರೆ ಸರ್. ಆ ಟೈಮ್ನಾಗ ಯಾರಿಗೆ ಏನಾಗಿರ್ತೈತೋ ಅದು ಜನರಿಗೆ ನಮ್ಮ ಸಾಣಾಪುರ ಹೆಸರು ಬಹಳಷ್ಟು ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಆದ ಕಾರಣ ಆ ರಾತ್ರಿ ಹೊತ್ತಿನಲ್ಲಿ ಗಸ್ತಿಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಗಸ್ತು ತಿರುಗಿ ಸ್ವಲ್ಪ ಭಯಭೀತಿದ್ದವರಿಗೆ ಸ್ವಲ್ಪ ಇದು ಶಾಂತಿ ಕೊಡಬೇಕು. ಆಮೇಲೆ ನಮಗೆ ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಸಾಣಾಪುರ ಭಾಗದಲ್ಲಿ ಆನೆಗೊಂದಿ ಆಗಲಿ ನಮ್ಮ ಭಾಗದಲ್ಲಿ ಒಂದು ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡಬೇಕು.
ಆದರೆ ಈ ಘಟನೆ ನಡೆದ ನಂತರ ಈಗ ಎಚ್ಚರಿಕೊಂಡಿರುವಂತಹ ಪೊಲೀಸರು ಈ ಸಭೆ ಮೇಲೆ ಸಭೆ ಮೇಲೆ ಮತ್ತು ಗಸ್ತುಗಳನ್ನು ಮಾಡಿ ಇಲ್ಲಿ ಭದ್ರತೆಯನ್ನು ಹೆಚ್ಚಿಸಿಕೊಂಡು ಈ ಪ್ರದೇಶದಲ್ಲಿ ಒಂದಿಷ್ಟು ಸುವ್ಯವಸ್ಥೆಗೆ ಪ್ರಯತ್ನ ನಡೀತಾ ಇದ್ದಾರೆ. ಆದರೆ ಅದು ಎಷ್ಟು ಮಟ್ಟಿಗೆ ಸಾಧ್ಯವಾಗ್ತಾ ಇದೆ ಅನ್ನೋದನ್ನ ಮುಂದೆ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ವೆಂಕಟೇಶ್ವರ ಅವರೊಂದಿಗೆ ಶರಣ ಬಾಚಲಾಪುರ್, News18 Koppal.